ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇದರಲ್ಲಿ ರಥಸಪ್ತಮಿಯಾವಾಗ, ಮಹತ್ವವೇನು ಮತ್ತು ರಥದ ಚಿತ್ರವನ್ನು ಯಾವ ರೀತಿ ಬರೆಯಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕಂದರೆ ನಾವು ರಥದ ಚಿತ್ರವನ್ನೇ ಬರೆದು ನಾವು ಈ ರಥಸಪ್ತಮಿಯನ್ನು ಆಚರಣೆ ಮಾಡುವಂಥದ್ದು. ಆದ್ದರಿಂದ ಯಾವ ರೀತಿ ಒಂದು ನಾವು ಬರೆದು ಪೂಜೆ ಮಾಡಬೇಕು ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ರಥಸಪ್ತಮಿಯನ್ನು ನಾವು ಮಾಘ ಮಾಸದ 7ನೇ ದಿವಸ ನಾವು ಆಚರಣೆ ಮಾಡ್ತೀವಿ ಸಾಮಾನ್ಯವಾಗಿಯೇ. ಸೊ ಈ ರಥಸಪ್ತಮಿ ತುಂಬ ಒಂದು ಪವಿತ್ರವಾಗಿರುವಂಥದ್ದು. ಯಾಕಂದರೆ ಎಲ್ಲ ಶುಭ ಕಾರ್ಯಗಳಿಗೆ ಸಹ ಇದು ಪ್ರಾಮುಖ್ಯ ಇರುತ್ತೆ. ಅಂದರೆ ನಾವು ಹೊಸ ಮನೆಗೆ ಹೋಗುವುದು, ಹಾಲು ಕಿಸುವುದು, ಇಲ್ಲಾಂದರೆ ಬಾಡಿಗೆ ಮನೆಗೇ ಹೋಗುವಂಥದ್ದು. ಅದು ನಮಗೆ ಈ ರಥಸಪ್ತಮಿ ದಿವಸ ಮಾಡಿದರೆ ತುಂಬಾ ಒಂದು ಪವಿತ್ರವಾಗಿ ಹಾಗೆ ಶ್ರೇಷ್ಠವಾಗಿರುವಂಥದ್ದು. ಆದ್ದರಿಂದ ಸಾಮಾನ್ಯವಾಗಿ ಎಲ್ಲರೂ ಸಹ ಈ ರಥಸಪ್ತಮಿ ದಿನದಂದೇ ಮಾಡುವಂಥದ್ದು. ಸೊ ನಮಗೆ ಈ ಸಲ ರಥಸಪ್ತಮಿ ಇರುವಂಥದ್ದು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ನಮಗೆ ಪ್ರಾರಂಭವಾಗುವುದು ಮಂಗಳವಾರ 4ನೇ ತಾರೀಕು ಬೆಳಗಿನ ಜಾವ ಬೆಳಿಗ್ಗೆ 4:38ಕ್ಕೆ ಪ್ರಾರಂಭವಾದರೆ, 4ನೇ ತಾರೀಕು ಮಂಗಳವಾರನೇ ಮಧ್ಯರಾತ್ರಿ 2:31ಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಅಂದರೆ 5ನೇ ತಾರೀಕು ಮಧ್ಯರಾತ್ರಿ 2:31ಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ನಾವು ಮಂಗಳವಾರ 4ನೇ ತಾರೀಕು ಆಚರಣೆ ಮಾಡಬೇಕು. ಸೊ ಆದ್ದರಿಂದ ನಾವು ಈ ರಥಸಪ್ತಮಿಯನ್ನು ಆಚರಣೆ ಮಾಡ್ತೀವಿ 4ನೇ ತಾರೀಕಿಗೆ. ಹಾಗೆ ಸೂರ್ಯನ ಚಿತ್ರ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಿಡಿಸ್ಬೇಕು ಅನ್ನೋದಾದರೆ, ಈ ಚಿತ್ರವನ್ನು ನಾವು ಎಲ್ಲಿ ಒಂದು ಬಿಡಿಸ್ಬೇಕು ಅನ್ನೋದಾದರೆ, ಸೂರ್ಯನ ಆ ಒಂದು ಪ್ರಕಾಶ ಎಲ್ಲಿ ಬೀಳ್ತದೋ ಅಲ್ಲೇ ನೀವು ಈ ಒಂದು ಮನೆ ಆಗಿರ್ಬೋದು, ಇಲ್ಲವಾದರೆ ಒಂದು ಶೀಟ್ ಮೇಲೆ ಈ ರೀತಿ ನೀವು ಸೂರ್ಯನ ಒಂದು ರಥದ ಚಿತ್ರವನ್ನು ಬರಿಬೇಕು. ನಿಮ್ಮದು ಸೂರ್ಯನ ಚಿತ್ರ ಬರೆಯೋದು ಒಂದು ಅವಕಾಶವಿದ್ದರೆ ನೀವು ಸೂರ್ಯನನ್ನೇ ಬಿಡಿಸ್ಬಹುದು. ಇಲ್ಲವಾದಲ್ಲಿ ಈ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನಲ್ವ, ಸೂರ್ಯ ಒಂದು ವೃತ್ತಾಕಾರದಲ್ಲಿ ಆ ರೀತಿ ಸಹ ನೀವು ಅದನ್ನು ಬಿಡಿಸ್ಬಹುದು. ಹಾಗೆ ರಥ ತುಂಬಾ ಪ್ರಮುಖವಾಗಿರುವಂಥದ್ದು. ರಥ ಬಿಡಿಸಲಿಲ್ಲ ಅಂದರೆ ಅದು ಆಗುವುದಿಲ್ಲ, ರಥವನ್ನು ಬಿಡಿಸಲೇಬೇಕು. ನೀವು ನೋಡ್ತಾ ಇರ್ಬೋದು, ಸಿಂಪಲ್ ಆಗಿ ತಿಳಿಸ್ಕೊಡ್ತಾ ಇದ್ದೇನೆ. ಅಕ್ಕಿ ಹಿಟ್ಟಿನಿಂದ ಇದನ್ನು ಬಿಡಿಸ್ಬೇಕು. ನೀವು ಇದನ್ನು ಆವತ್ತಿನ ದಿವಸನೇ ಬಿಡಿಸ್ಬೇಕು. ಮತ್ತೆ ಮತ್ತೆ ಹಿಂದಿನ ದಿವಸನೇ ಬಿಡಿಸ್ಕೊಂಡು ನಾವು ಪೂಜೆ ಮಾಡ್ತೀವಿ ಒಂದು ಆವತ್ತಿನ ದಿವಸ ಅಂತಲ್ಲ, ಆವತ್ತಿನ ದಿವಸನೇ ಬಿಡಿಸಿ ಆವತ್ತಿನ ದಿವಸನೇ ನೀವು ಪೂಜೆ ಮಾಡಬೇಕು. ಹಾಗೆ ಬಿಡಿಸಿದ ನಂತರ ಸ್ವಲ್ಪ ಬಣ್ಣಗಳಿಂದ ಸಹ ನೀವು ಅಲಂಕಾರ ಮಾಡಬಹುದು. ನಾವು ಮುಖ್ಯವಾಗಿ ಅರಿಶಿನ ಕುಂಕುಮದಿಂದ ನಾವು ಮೊದಲು ಅಲಂಕಾರ ಮಾಡಿಕೊಂಡು ನಂತರದಲ್ಲಿ ಅದಕ್ಕೆ ನೀವು ಬಣ್ಣಗಳನ್ನು ಸಹ ನೀವು ತುಂಬಿಸಬಹುದು. ನಿಮಗೆ ಇಷ್ಟಕ್ಕೆ ಅದು ಬಿಟ್ಟಿದ್ದು.
ನೋಡಲ್ಲ ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಥಸಪ್ತಮಿ ಯಾವಾಗ, ಮಹತ್ವವೇನು ಮತ್ತು ಈ ರಥವನ್ನು ಯಾವ ರೀತಿ ಬಿಡಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಈ ರಥಸಪ್ತಮಿ ದಿವಸ ಸೂರ್ಯ 7 ಕುದುರೆಗಳ ಉಳ್ಳ ರಥವನ್ನು ಏರಿ ಉತ್ತರಕ್ಕೆ ವಾಲ್ತಾನೆ ಅಂತ ನಂಬಿಕೆ.